And Kasparov ನಕ್ಕುಬಿಟ್ರು, ಅದೇನು ಒಂದು ಮಿಷಿನ್ ಜೊತೆ ಚೆಸ್ ಆಡೋದ ಅಂತ. ಈಗ ಸರ್ವೇ ಸಾಮಾನ್ಯ ಇದೆಲ್ಲ, but remember 1996, it was not heard of. People ask actors questions about everything from nuclear science, architecture and biology, and actors will always answer it. But people who ask those questions must realize that actors are trained to look intelligent. They may not necessarily be that. ಮತ್ತು ಈಗ ಕ್ಯಾಸ್ಪರೋವ್ ಅವರು ಒಂದು ಮೂವ್ ಮಾಡಿದ್ರೆ ನಮ್ಮ ಸೂಪರ್ ಕಂಪ್ಯೂಟರು ಒಂದು ಸೆಕೆಂಡ್ಗೆ 10 ಕೋಟಿಯಿಂದ 20 ಕೋಟಿ ಮೂವ್ಸ್ ಕ್ಯಾಲ್ಕುಲೇಟ್ ಮಾಡುತ್ತೆ ಅಂದರು. Humans are not so much fighting wars now, drones are fighting. Already it is changed. There will be no soldiers. They will not be required. They can't move at that speed. ನೀವು ನೋಡಿದಿರಲ್ಲ ವಿಡಿಯೋ ಶಟಲ್ ಆಡೋದು ಕಂಪ್ಯೂಟರ್ ರೋಬೋಟ್ ಜೊತೆ. You can't beat it. It will never fail. Elon Musk was asked recently, which jobs will be affected, which jobs are safe with AI ಅಂತ. He said, no job is safe. ನನ್ನ ವಯಸ್ಸಾಗಿರೋರ್ಗೆ ಬಿಡಿ, ಚಿಕ್ಕವ್ರಿಗೆ ಹೇಳ್ತಿದ್ದೀನಿ, you are not required. ಎಲ್ಲರಿಗೂ ನಮಸ್ಕಾರ. ಈಗ 2 ಗಂಟೆ 16 ನಿಮಿಷ, 12 ಗಂಟೆ 16 ನಿಮಿಷ. ನನಗೆ 30 ನಿಮಿಷ ಮಾತಾಡ್ಬೋದು ಅಂತ ರೊಟೇರಿಯನ್ ಶೆಟ್ಟರು ಹೇಳಿದ್ದಾರೆ. ಅದಕ್ಕೆ ನಾನು 30 ನಿಮಿಷದಲ್ಲಿ ಮುಗಿಸುವ ಪ್ರಯತ್ನವನ್ನು ಮಾಡ್ತೇನೆ. ಅದಕ್ಕೆ ಮುಂದೆ ಮಾತಾಡಿದ್ರೆ ನೀವು ಚಪ್ಪಾಳೆ ತಟ್ಟಿದ್ರೆ ನನಗೆ ಗೊತ್ತಾಗತ್ತೆ, ಹೋಗಿ ಕೂತ್ಕೋತೀನಿ. ನನಗೆ ಏನು ಮುಜುಗರ ಇರುತ್ತೆ ಬಂದು ಮಾತಾಡೋದಕ್ಕೆ ಅಂದರೆ, ತುಂಬ ಜನ ನನ್ನ ಆ್ಯಕ್ಟರ್ ಅಂತ ಇಲ್ಲಿ ಕರೆಸಿರ್ತಾರೆ. ಆದರೆ ನಾನು ಅವ್ರಿಗೆ ಯಾವ ಥರದ ದ್ರೋಹ ಬಗೀತೀನಿ ಅಂದರೆ, ನಾನು ಬಂದು ಮಾತಾಡ್ತೀನಿ, ನಾನು ಆ್ಯಕ್ಟಿಂಗ್ ಮಾಡೋದಕ್ಕೆ ಬದಲು. ಅದರಿಂದ ಒಂದು ಗ್ಯಾಪ್ ಇದೆ. ಅದು ನಾವು ನನ್ನ ನೋಡೋದಕ್ಕೆ ನೀವು ಬಂದಿರ್ತೀರ, ಆದರೆ ನಾನು ನಿಮ್ಮ ಕೇಳೋ ಥರ ಮಾಡ್ತಾಯಿದ್ದೀನಿ ಅನ್ನೋದು ನನಗೆ ಯಾವಾಗಲೂ ಸ್ವಲ್ಪ ಮುಜುಗರ ತರಿಸುತ್ತೆ. ನಾನು ಇನ್ನೊಂದು ಹೇಳ್ತೀನಿ ಕೇಳಿ. ಈಗ ಒಂದು ವಾರದಿಂದ ಭಾಳ ಪ್ರಚಲಿತವಾಗಿರುವ ಒಂದು ವಿಷಯ ಏನಂದರೆ, ಕರುಣಾನಿಧಿಯವರು ಅವರು ವಿಡಿಯೋ ತುಂಬ ಫೇಮಸ್ ಆಗಿದೆ ಇವಾಗ. ಅದು ತಮಿಳ್ನಾಡಲ್ಲಿ ತುಂಬ ಕಡೆ ಓಡಾಡ್ತಾ ಇದೆ ಅದು. ಅವರು ಕರುಣಾನಿಧಿಯವರು ಮಗ ಸ್ಟಾಲಿನ್ ಅವರ ಸರ್ಕಾರ ಕೋವಿಡ್ ಸಮಯದಲ್ಲಿ ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತು ಅನ್ನೋದ್ರಿಂದ ಅವರು ಮಗನ ಶ್ಲಾಘಿಸುತ್ತಾ ಅವರು ಒಂದು ವಿಡಿಯೋ ಮಾಡಿದ್ದಾರೆ. ಸಮಸ್ಯೆ ಏನಂದರೆ, ಕರುಣಾನಿಧಿಯವರು ಮಾತಾಡೋದು ನಿಲ್ಲಿಸಿದ್ದು 2016ರಲ್ಲಿ, ಲಾಸ್ಟ್ ಪಬ್ಲಿಕ್ ಅಪಿಯರೆನ್ಸ್ ಅವರದು. 2018ರಲ್ಲಿ ಅವರು ತೀರ್ಕೊಂಡ್ಬಿಟ್ರು. ಆದರೆ ಅವರು ವಿಡಿಯೋ ಇವಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ಓಡ್ತಾ ಇದೆ.
ನಾನು ನಿಮ್ಗೇನು ಹೇಳ್ತೀನಿ ಅಂದರೆ, ಇದರಲ್ಲಿ ಎರಡು ಥರದ ಕಷ್ಟ ಇದೆ. ಒಂದು, ಆ್ಯಕ್ಟರ್ಸ್ಗೆ ಇದಿರುತ್ತೆ, ನಮಗಿಂತ ನಾವಿರೋದಕ್ಕಿಂತ ನಮ್ಮ ಇಮೇಜ್ ದೊಡ್ಡದಾಗಿರುತ್ತೆ. ಅವರು ತಾಲಿಬ್, ನಿಸಿಮ್ ತಾಲಿಬ್ ಅವರು ಒಂದು ಸೀರೀಸ್ ಆಫ್ ಟ್ವೀಟ್ಸಲ್ಲಿ once he said, people ask actors questions about everything from nuclear science, architecture and biology, and actors will always answer it. But people who ask those questions must realize that actors are trained to look intelligent. They may not necessarily be that. ಬೇರೆ ಯಾರನ್ನೂ ಕೇಳೋದಿಲ್ಲ ಅಂತ. ನೋಡಿ, ಅವ್ರು ಚಪ್ಪಾಳೆ ತಟ್ತಾ ಇದ್ದಾರೆ ನನಗೆ. ಇನ್ನೊಂದೇನೆಂದರೆ, the danger of the image being bigger than a person poses a very large risk to humanity. I'm going to make a first request now, because I'm going to speak about two subjects. I was given the freedom to speak about, choose the topic. I'll choose what I'm most bothered by. First is emerging technologies, including artificial intelligence. The second is our responsibility to the environment in a changed world. ಈ ಎರಡು ವಿಷಯದ ಬಗ್ಗೆ ನಾನು ಮಾತಾಡ್ತೀನಿ. Actually, Karunanidhi, who was such a large, powerful figure in his time, is not that he is no longer there. It is that he is no longer required. So I am going to tell you a few things. ನಾನು ಇಂಗ್ಲೀಷ್ ಮಿಕ್ಸ್ ಮಾಡಿ ಮಾತಾಡ್ಬೋದಲ್ಲ? ನೋಡಿ, ನಾನು I am going to tell you a few things just to alert you. ನಾನು ತುಂಬ ಕಡೆ ಇದನ್ನ ಹೇಳಿದ್ದೀನಿ, ನಿಮ್ಗೆ ಹೇಳ್ತೀನಿ. 1996ಅಲ್ಲಿ IBM invented its first super computer, Deep Blue ಅಂತ. If there are youngsters here, ಅಂದರೆ ರೋಟ್ರಾಕ್ಟರ್ ಇದ್ದರೆ, ಮತ್ತು ಕಾಲೇಜು ಸ್ಕೂಲಲ್ಲಿ ಮಕ್ಕಳು ಓದೋ ಮಕ್ಕಳು ಪೇರೆಂಟ್ಸ್ ಎಲ್ಲಿದ್ದರೆ, ಗ್ರ್ಯಾಂಡ್ ಪೇರೆಂಟ್ಸ್ ಇದ್ದರು, ಇದನ್ನು ಕೇಳಿ. 1996, they invited Garry Kasparov, I think as a marketing gimmick, to a chess match with Deep Blue version 1. Kasparovna, some people even today consider him the greatest grandmaster ever. And Kasparov ನಕ್ಕುಬಿಟ್ರು, ಅದೇನು ಒಂದು ಮೆಷಿನ್ ಜೊತೆ ಚೆಸ್ ಆಡೋದ ಅಂತ. ಈಗ ಸರ್ವೇ ಸಾಮಾನ್ಯ ಇದೆಲ್ಲ, but remember 1996, it was not heard of that a machine can defeat somebody, a human being in chess. ಅದು ಕ್ಯಾಸ್ಪರೋವ್. ಆ್ಯಂಡ್ IBM ಅವ್ರಿಗೆ ಪ್ರವೋಕ್ ಮಾಡಿದ್ರು, ಆ್ಯಕ್ಚುಲಿ ನೀವು ಸೋತ್ರೂ ನಾವು ಪ್ರೈಸ್ ಮನಿನ ಶೇರ್ ಮಾಡ್ಕೊಳ್ತೀವಿ ನಿಮ್ಮ ಹತ್ರ, $1.1 million.
He agreed. ಪೆನ್ಸಿಲ್ವೇನಿಯಲ್ಲಿ match. First day, after he played, Kasparov became depressed. He did not expect that the machine can play so well. The machine was not intelligent. The machine could compute better. I'll give you stats on that. But after 4 or 5 days, he won. The next year, IBM invited him again to a rematch with Deep Blue version 2 in Manhattan, New York. ತುಂಬ ಪಬ್ಲಿಸಿಟಿ ಇತ್ತು ಅದಕ್ಕೆ. He played. 9 days it took. He stood up, conceded defeat and walked away from the computer. He said, see what happens when quantity becomes quality, he said. That quote actually Time magazine in an essay repeated that year when they wrote about this. What am I telling you? IBM explained this. ನಾವು 96 ಕಳೆದ ವರ್ಷ ಮ್ಯಾಚ್ ಆದಾಗ ನೋಡಿದ್ವಿ ಏನೇನು ಮಿಸ್ಟೇಕ್ಸ್ ನಮ್ಮ ಕಂಪ್ಯೂಟರ್ ಮಾಡ್ತು ಅಂತ. ಅದನ್ನೆಲ್ಲ ಇನ್ಪುಟ್ ಮಾಡಿದ್ದೀವಿ ಇವಾಗ ನಮ್ಮ ಪ್ರೋಗ್ರಾಮಿಂಗಲ್ಲಿ. ಮತ್ತು ಈಗ ಕ್ಯಾಸ್ಪರೋವ್ ಅವರು ಒಂದು ಮೂವ್ ಮಾಡಿದ್ರೆ ನಮ್ಮ ಸೂಪರ್ ಕಂಪ್ಯೂಟರು ಒಂದು ಸೆಕೆಂಡ್ಗೆ 10 ಕೋಟಿಯಿಂದ 20 ಕೋಟಿ ಮೂವ್ಸ್ ಕ್ಯಾಲ್ಕುಲೇಟ್ ಮಾಡುತ್ತೆ ಅಂದರು. ಯೋಚನೆ ಮಾಡಿ. Possible moves, permutations and combinations in 1 second, 100 million to 200 million moves it can calculate. ಎಷ್ಟರು intelligent ಇರಿ, can you beat that? Think about it, can you beat it? ನಾನು 1,25,000 ಕೊಟ್ಟು ನಾನು ಫಸ್ಟ್ ಕಂಪ್ಯೂಟರ್ ನಂದು ತೊಗೊಂಡೆ. ಅದರದ್ದು ರ್ಯಾಮ್ 4 MB. ನೀವು ನಗ್ತೀರ, ಮಕ್ಕಳಿಗೆ ಹೇಳಿ 4 MB RAM ಫೋನಲ್ಲಿದೆ ಅಂದರೆ. 4 GB RAM, 16 GB, 32 GB RAM ಇರುತ್ತೆ ಇವಾಗ. That is what it was 30 years ago. 30 years ago. Can you imagine what a supercomputer can do now? Elon Musk was asked recently, which jobs will be affected, which jobs are safe with AI anta. He said, no job is safe. So I'm going to make a prediction to you. And I have been beaten by predictions. ನಾನು ಹೇಳ್ಕೊಂಡೇ ಬಂದಿದ್ದೀನಿ. Last year on May 1st, Dr. Geoffrey Hinton resigned from Google and he made an announcement. He said, Godfather of supercomputing. He is not only a computer scientist. Geoffrey Hinton ಅವರು 50 ವರ್ಷ ಕಂಪ್ಯೂಟಿಂಗಲ್ಲಿ ಕೆಲಸ ಮಾಡೋದು ಅಷ್ಟೇ ಅಲ್ಲದೆ ಅವರು ಕಾಗ್ನಿಟಿವ್ ಸೈಕಾಲಜಿಸ್ಟ್ ಕೂಡ ಅವರು.
ಅವರು ಮತ್ತು ಅವ್ರ ಸ್ಟೂಡೆಂಟ್ಸು ಟೊರೊಂಟೊದಲ್ಲಿ 2012ರಲ್ಲಿ ಕೆಲಸ ಮಾಡಿದ್ದಕ್ಕೆ ಟೊರೊಂಟೊ ಯೂನಿವರ್ಸಿಟಿಲಿ ಈಗ ChatGPT 3 ಬಂದಿರೋದು, ನೀವೆಲ್ಲ ನೋಡ್ತಿರಲ್ಲ GPT-3, ಅದು ಓಪನ್ AI ಮಾಡಿದ್ದು. Because of his work he resigned from Google on an ethical question. He didn't want to talk about it when he was employed. He quit and he gave an interview. New York Times publish ಆಯಿತು May 2nd. He said, "I regret my life's work." 50 ವರ್ಷ ಕೆಲಸ ಮಾಡಿದ್ದಾರೆ ಕಂಪ್ಯೂಟರ್ ಸೈಂಟಿಸ್ಟ್ ಆಗಿ. "I regret my life's work." ತುಂಬ ಇಂಟರ್ವ್ಯೂಸ್ ಆಮೇಲೆ ಮಾಡಿದ್ದಾರೆ. Please Google him, Doctor Geoffrey Hinton. ಅವರೇನು ಇಂಟರ್ವ್ಯೂಸಲ್ಲಿ ಹೇಳ್ಕೊಂಡು ಬಂದಿದ್ದಾರೆ ಅಂದರೆ, a very simple thing. He said future wars will not be fought by humans, it will be fought by machines, robots. In Ukraine, the war has already changed. Humans are not so much fighting wars now. Drones are fighting. Already it has changed. There will be no soldiers. They will not be required. They can't move at that speed. ನೀವು ನೋಡಿದಿರಲ್ಲ ವಿಡಿಯೋ ಶಟಲ್ ಆಡೋದು ಕಂಪ್ಯೂಟರ್ ರೋಬೋಟ್ ಜೊತೆ. You can't beat it. It will never fail. It will never fail. ನಾನು ಇದೇ ಥರದ ಸ್ಪೀಚ್ನ ನಾನು ಧರ್ಮಸ್ಥಳದಲ್ಲಿ ಮಾಡಿದೆ. ನಾನು ಅಲ್ಲಿ ಅವರು ಧರ್ಮಸ್ಥಳದವ್ರು, ಅವ್ರ ಫ್ಯಾಮಿಲಿಯವರೊಬ್ಬರು ನನಗೆ ಹೇಳಿದ್ರು, ಅವ್ರ ಮಗಳು ಆರ್ಕಿಟೆಕ್ಟ್ ಅಂತೆ. ಆ ಮಗಳು ಮನೆಗೆ ಬಂದು ಹೇಳ್ತಾಳಂತೆ, ನನಗೆ ಹೋಮ್ವರ್ಕ್ ಕೊಟ್ಟರೆ ನಾನು ಬಂದು ChatGPTಗೆ ಹಾಕಿದ್ರೆ ಒಂದು ಸೆಕೆಂಡಲ್ಲಿ ಅದು it will give so many designs. I feel, why am I required? I am telling you all. ನನ್ನ ವಯಸ್ಸಾಗಿರೋರ್ಗೆ ಬಿಡಿ, ಚಿಕ್ಕವ್ರಿಗೆ ಹೇಳ್ತಿದ್ದೀನಿ, you are not required. I want you to think about this. You are not required. You cannot beat that system. That computer is faster than you. Cars will move swifter than you can move. Machines have always been better than us. We have not realized it. But this is something else. Why is it something else? It's not just AI. Quickly, I will reel off some things to you. When you are born, ನಾವೇನು ಮಾಡ್ಬೋದು, ನಿಮ್ಮದು ಜೀನೋಮ್ ಮ್ಯಾಪನ್ನು ನಾವು ಇಟ್ಕೋಬೋದು, ಒಂದು ಕಂಪ್ಯೂಟ್ರಲ್ಲಿ ಸ್ಟೋರ್ ಮಾಡ್ಬೋದು. ನಿಮ್ಮ ಜೆನೆಟಿಕ್ ಡೇಟಾನ ಒಂದು ಕಡೆ ಸ್ಟೋರ್ ಮಾಡಿ ಇಡ್ಬೋದು. ಸ್ಟೋರ್ ಮಾಡಿ ಇಟ್ಟು ನಿಮ್ಮ ಲೈಫ್ ಲಾಂಗ್ ಅದನ್ನ ಚೆಕ್ ಮಾಡಬಾರ್ದು. ನಿಮ್ದು ಒಂದು ಸತಿ ಫುಲ್ ಬಾಡಿ ಸ್ಕ್ಯಾನ್ ಮಾಡಿದ್ರೆ, ನಾನು ಫ್ಯೂಚರ್ ಟೆಕ್ನಾಲಜಿ ಹೇಳ್ತಾ ಇಲ್ಲ, ಇವಾಗ ಇರೋದು ಹೇಳ್ತಿರೋದು ನಿಮಗೆ. ನಿಮ್ಮ ಫುಲ್ ಬಾಡಿ ಸ್ಕ್ಯಾನ್ ಮಾಡಿ ನಿಮ್ಮದು ಡಿಜಿಟಲ್ ಟ್ವಿನ್ ಮಾಡಿ ಇಡ್ಬೋದು ನಾವು. ಆ ಅದಕ್ಕೆ ಬೇರೆ ಬೇರೆ ಫಿಲ್ಟರ್ಸ್ ಆದರೆ ಬೇರೆ ಬೇರೆ types of tissue in the body it will recognise.
ನಿಮ್ಗೇನಾದ್ರು ಕಾಯಿಲೆ ಬಂದರೆ ನಿಮ್ಮ ಪರ್ಟಿಕ್ಯುಲರ್ ಜೆನೆಟಿಕ್ ಟೈಪ್ಗೆ ಏನಾದ್ರು ನಿಮಗೆ ಕಸ್ಟಮ್ you individual ನಿಮ್ಗೆ ಏನಾದ್ರು ಆದರೆ it will be mapped on to the digital twin, and a prediction can be made on how drugs will affect you in the future, and drugs can be custom made for you. I'm saying some positive things to you. I'll tell for women, personal robots you can have. For women, I will say it can translate to babysitters you can have. ಅದಕ್ಕೆ ಬೇಜಾರಾಗಲ್ಲ ರೋಬೋಟ್ಗೆ. ನಿಮ್ಮ ಧ್ವನಿಯಲ್ಲಿ, ನಿಮ್ಮ ಆ್ಯಕ್ಸೆಂಟಲ್ಲಿ, ನಿಮ್ಮ ಕನ್ನಡ ಡೈಲೆಕ್ಟ್ ಅಥವಾ ನಿಮ್ಮ ಮನೇಲಿ ಮಾತಾಡೋ ಬೇರೆ ಭಾಷೆ ಏನಿರುತ್ತೋ ಆ ಡೈಲೆಕ್ಟಲ್ಲಿ ನಿಮಗೆ ಗೊತ್ತಿರೋ ಹಾಡುಗಳನ್ನು ನಿಮ್ಮಷ್ಟೇ ಒಳ್ಳೆಯದಾಗಿ ಅಥವಾ ಕೆಟ್ಟದಾಗಿ ಅದು ಹಾಡಿಕೊಂಡು ನಿಮ್ಮಂಗೆ ಅನಿಸೋ ಥರ ಮಾಡಿ ನಿಮಗೆ ಈ ಸ್ಕಿನ್, ಅದಕ್ಕೆ ಒಂದು ಈ ಸ್ಕಿನ್ ಫೆಸಿಲಿಟಿ ಇರುತ್ತೆ. ಅಂದರೆ ನಿಮ್ಮ ಸ್ಕಿನ್ ಟೆಕ್ಸ್ಚರ್ ಥರನೇ it can have. It can create vapours that actually imitate your body scent, body odour. It can be very pacifying for the child. 10 ಸತಿ ಕತೆ ಹೇಳಿದ್ರೆ ನಿಮಗೆ ಬೋರ್ ಆಗ್ಬೋದು, ಅದಕ್ಕೆ ಬೋರೇ ಆಗಲ್ಲ. ಎಷ್ಟು ಸತಿಯಾರು ಹೇಳುತ್ತೆ, ಕೂತ್ಕೋಬೇಕಾಗಿಲ್ಲ, ನಿಂತ್ಕೊಂಡೇ ಇರುತ್ತೆ, ಬೇಜಾರೇ ಇಲ್ಲ ಅದಕ್ಕೆ. ನಿಮಗಿಂತ ಜಾಸ್ತಿ ಮಗು ಅದನ್ನು ಅವಲಂಬಿಸಿದ್ರೆ ನೀವು ಆಶ್ಚರ್ಯ ಪಡಬೇಕಾಗಿಲ್ಲ. ನೀವು ಯೋಚನೆ ಮಾಡಿ ನಿಮಗೆ ಒಳ್ಳೇದ ಕೆಟ್ಟದಂತ ಯೋಚನೆ ಮಾಡಬೇಕು. ಬರೀ ಹೆಂಗಸರಲ್ಲ, ನಾವೆಲ್ಲರೂ ಯೋಚನೆ ಮಾಡೋಣ. Everybody and everything is replaceable ಥರದ್ದಿದ್ರೆ ಎಲ್ಲರೂ ಯೋಚನೆ ಮಾಡೋಣ. What has happened is, it is not just AI, nanotechnology, biomics, bionics, software 2, Web 3. Software 2 is not like software 1 development. Software 2 is something else. It's quantum computing and so on. ಬೇರೆ ಬೇರೆ ಏನೇನೋ ಅದು. 3D printing, already 3D printed eyes, 3D printed bones. ನಿಮ್ಮ ಬೋನ್ದು 3D image ಕೊಟ್ಟರೆ bone 3D printer, it will print a 3D bone for you, custom made, perfect fit. ನಾನು ನಿಮ್ಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, technology can be used for good or bad, but if profit is your motive in life, I am telling you, your goose is cooked, because those who own these technologies will replace people selectively by triage. Triage ಅಂದ್ರೇನು? ಕೋವಿಡ್ ಆದಾಗ ಗೊತ್ತಿತ್ತಲ್ಲ, ಟ್ರಯಾಜ್ ರೂಮ್ ಇರುತ್ತೆ, 4 ಬೆಡ್ ಇದೆ, 41 ಜನ ಬಂದಿದ್ದಾರೆ. Who deserves the 4 beds? How do you choose? You choose it with bias. That bias can be fed into the AI system, into machine learning, into the robot. ನಾ ಎಲಾಬ್ರೇಟ್ ಮಾಡಲ್ಲ, ಯಾಕೆ ಅಂದರೆ ಅಷ್ಟು ಟೈಮ್ ಇಲ್ಲ ಇವಾಗ. ನಾನು ಇದಕ್ಕೆ 16 ನಿಮಿಷ ತೊಗೊಂಡಿದ್ದೀನಿ ಇದನ್ನು ಹೇಳೋಕ್ಕೆ.
There are frightening things. ನಾನು ಕೆಲವೆಲ್ಲ ಹೇಳ್ಬೋದು ನಿಮಗೆ. Good and bad it can sound. ನೀವು ಯೋಚನೆ ಮಾಡಿ ಏನಾಗತ್ತೆ ಅಂತ.